ಸರ್, ನಿಮಗೆ ಯಾವ ಭಾಗದ್ದು ದನಗಳು ಕಂಡ್ರೆ ನಿಮಗೆ ಇಷ್ಟ ಆಗುತ್ತೆ ತಗೊಳಕ್ಕೆ? ಅಂದ್ರೆ ಬೆಂಗಳೂರು ಭಾಗದ, ಕನಕಪುರದ, ರಾಮನಗರದ?
ಬನ್ನಿ ಬನ್ನಿ ಸರ್. ಇವತ್ತು ನಾವು ಕಂಡಂಥ ಸತ್ಯ ಹಿರೀಕರು ಹೇಳಿರೋದು, ಇವತ್ತೆಲ್ಲ ಪೇಟೆ ಸ್ಥಳ ನಮ್ಮದೇ ನಮ್ದು ಹೆಚ್ಚು ಅಂತ ನಾನು ಹೇಳ್ಕೊಳ್ಳಲ್ಲ.
ಹಾಂ ಹ್ಞೂ ಹ್ಞೂ
ಆಮೇಲೆ ನಾನು ಕೆಲವೊಂದು ಅನುಭವ ತಿಳ್ಕೊತೀನಿ. ನಿಮ್ಮ ಯೂಟ್ಯೂಬ್ಗಳು ಈಗ ಬಂದವೆ, ನಾನು ಚಿಕ್ಕ ಹುಡುಗನಿಂದ ಕುತೂಹಲ ನಿಮ್ಮ ಯೂಟ್ಯೂಬ್ ಥರನೇ ನನಗೆ ಮೈಂಡಲ್ಲಿ, ಏ ಎಲ್ಲಿ ದನ ಚೆನ್ನಾಗಿ ಹುಟ್ಟೋದು, ಯಾವ ಕಡೆಯಲ್ಲಿ, ಹಂಗೆ ಹಿಂಗೆ ಅಂತ ಸರ್.
ಹ್ಞೂ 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 ಹ್ಞೂ
ಇವತ್ತು ಒರಿಜಿನಲ್ ಆಟೆಗೆ ಯಾರಿಗನ ಕೇಳಿ ಹಳಬ್ರಿಗೆಲ್ಲ ಗೊತ್ತು, ನಮ್ಮ ಬೆಂಗಳೂರು ಸೌತ್ ಆಗಿರ್ಬೋದು, ನೆಲಮಂಗಲ ತಾಲೂಕು ಕಮ್ಮಿ, ನೆಲಮಂಗಲ ತಾಲೂಕಲ್ಲಿ ಅರ್ಧ ಭಾಗ ಅದು ಕಟ್ಕೊಂಡು ಈ ನಮ್ಮ ಕೆಂಗೇರಿ ಹೋಬ್ಳಿ, ಅರ್ಥ ಆಯ್ತಾ?
ಹ್ಞೂ ಹ್ಞೂ ಹಾಂ ಓಕೆ. ಹ್ಞೂ ಹ್ಞೂ
ಯಶವಂತಪುರ ಹೋಬ್ಳಿಲೂ ಕಮ್ಮಿ, ಯಶವಂತಪುರದ ಕಡೆ ನಾವೆಲ್ಲ ನೋಡಿಲ್ಲ, ಆಗ ಹಳ್ಳಿಗಳಿದ್ವೇನೋ, ಈಗ ಸಿಟಿಗಳಾಗ್ಬಿಟ್ಟವೆ ನಾವು ಕಂಡಂತ.
ಹ್ಞೂ ಹ್ಞೂ ಹ್ಞೂ
ಈ ನಮ್ಮ ಕೆಂಗೇರಿ ಹೋಬ್ಳಿಲಿ ನಾನು ಕಂಡಂತ ಸತ್ಯ, ಬಿಡದಿ ಹೋಬ್ಳಿ ಕೆಂಗೇರಿ ಹೋಬ್ಳಿ ನಂಬರ್ ಒನ್ ದನ ಹುಟ್ಟವು ಸರ್.
ಹ್ಞೂ ಹ್ಞೂ ಹ್ಞೂ
ಸರ್ ಒಂದೊಂದು ಕತ್ತು ಅರ್ಧ ಮಾರ್ ಮುಕ್ಕಾಲ್ ಮಾರ್ ಇರೋವು, ಆ ನೋಡಕ್ಕೆ ಎರಡೆರಡು ನೋಟ ಎರಡೆರಡು ಕಣ್ಣು ಸಾಲ್ತಿರಲಿಲ್ಲ ಸರ್, ಮೈಯೆಲ್ಲ ಕಣ್ಣಿರ್ಬೇಕಾಯ್ತು.
ಹಾಂ ಹಾಂ ನೀವು ಹೇಳ್ತಾ ಇರೋದು ಹುಟ್ಟೋ ಜಾಗನೂ ಮ್ಯಾಟ್ರ್ ಆಗುತ್ತೆ ಅಂತ.
ಹಾ ಖಂಡಿತ ಸರ್.
ಹೌದು, ಆ ಭಾಗ ಅದು ಶಕ್ತಿ ಇದೆ.
ಇದು ಒಂದು ಮಾ ಆ ನಾನು ಅದನ್ನ ಬೇರೆ ಟೈಮಲ್ಲಿ ಹೇಳ್ತೀನಿ ಕೆಲವೊಂದು.
ಹಾಂ
ಆಮೇಲೆ ಕನಕಪುರ ತಾಲೂಕು ನಂಬರ್ ಒನ್ ದನ ಹುಟ್ಟೋದು ಅಂತ ಹೇಳ್ತಾರೆ, ಅದರಲ್ಲೂ ಕೋಡಳ್ಳಿ ಹೋಬ್ಳಿ ಅಂತ ಹೇಳ್ತಾರೆ.
ಹ್ಞೂ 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 ಕೋಡಹಳ್ಳಿ. ಹಾಂ ಹ್ಞೂ
ಅಲ್ಲೂ ದನ ಇವತ್ತಿಗೂ ಓರಿಗಳಂತ ವಾಕಾಗಿಲ್ಲ, ಓರಿ ಒಳ್ಳೆ ಕಟ್ಟಿದ್ರೆ ಅಲ್ಲಿ ಇವತ್ತು ಏ ಒಂದು ದನ ಹುಟ್ಟವೆ, ಒಳ್ಳೆ ದನನೂ ಬೇಕು.
ಹ್ಞೂ ಹ್ಞೂ
ಆಮೇಲೆ ಸರ್ ಇವತ್ತು ಏನು ಮಾಡ್ತಾವ್ರೆ ಅಂದ್ರೆ ನೂರಕ್ಕೆ ಎಪ್ಪತ್ತೈದು ಭಾಗ ದುಡ್ಡು ದುಡ್ಡುಗಾಸೆ ಪಡ್ತಾವ್ರೆ ಎಲ್ರು.
ನಿಜ. ಹ್ಞೂ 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 ಹ್ಞೂ
ಯಾರು ದನ ಮಡಿಕೊಂತ ಇಲ್ಲ ಮನೆಗಳಲ್ಲಿ. ಯಾಕೆ ಅಂತಂದ್ರೆ ಈ ನಮ್ಮ ಮಳವಳ್ಳಿ ತಾಲೂಕಲ್ಲಿ, ಬನ್ನೂರು ಹೋಬ್ಳಿಲಿ ಮಳವಳ್ಳಿ ತಾಲೂಕಲ್ಲಿ, ಮೈಸೂರು ಜಿಲ್ಲೆ ಆಗಿರ್ಬೋದು, ಮಂಡ್ಯ ಜಿಲ್ಲೆ ಆಗಿರ್ಬೋದು, ಹೆಣ್ಣಸ್ಗಳಲ್ಲಿ ಭಾರಿ ಶೋಕಿ.
ಹ್ಞೂ ಹ್ಞೂ ಹ್ಞೂ
ಶೋಕಿ ಅಂದ್ರೆ ಅಂತಿಂತ ಶೋಕಿ ಮಾಡಲ್ಲ, ನಮ್ಮ ಎತ್ತಿಗಿನ್ನ ಸಿಕ್ಕಾಪಟ್ಟೆ ಶೋಕಿ ಮಾಡ್ತಾರೆ ಅವರು ಸರ್.
ಹ್ಞೂ
ಇಷ್ಟಿಷ್ಟು ಉದ್ದ ಹುಟ್ಟಿರೋ ಆರಾರು ತಿಂಗಳು ಕರುಗಳಿಗೆ ಐವತ್ತು ಸಾವಿರ ಅರವತ್ತು ಸಾವಿರ ಲಕ್ಷ ಅನ್ನೋದು ಲೆಕ್ಕ ಇಲ್ದಂಗೆ ಕೊಟ್ಟು ತಗೊಂಡೋಗ್ಬಿಡ್ತಾರೆ.
ಹ್ಞೂ ಹ್ಞೂ
ಇವ್ರು ಏನ್ ಮಾಡ್ತಾರೆ, ನಮ್ಮ ರೈತರು ಒಳ್ಳೆ ದನ ಹುಟ್ಟವಲ್ಲ ಮನೇಲಿ, ಒಳ್ಳೆ ಕರುಗಳು ಮಡಿಕೊಳ್ಳಲ್ಲ, ದುಡ್ಡು ನಾಸಕ್ ಮಾರ್ಕೊಂಡ್ಬಿಡ್ತಾರೆ.
ಹ್ಞೂ ಹ್ಞೂ
ಅವೆಲ್ಲ ಹೋಗಿದ್ದೆ ಅಲ್ಲಿ ಗೊಡ್ಡಾಗೋಯ್ತವೆ ಸರ್, ಫಲ ನಿಲ್ಲ, ಫಲ ಕೊಡ್ಸಲ್ಲ ಅವರು, ಹಾ ಮಾಡಲ್ಲ.
ನಿಜ. ತಳಿ ಸಂವರ್ಧನೆ ಮಾಡಲ್ಲ.
ಹಂಗಾಗಿ ದನನ ಇವತ್ತು ಆ ಬೆಳ್ಳು ದನ ಮಾತ್ರ ಸರ್ ಇಲ್ಲಿ ಕೊಂಬು ಕಾಲು ಕೈ ಇಲ್ದವು, ಜಾತಿ ನೀತಿ ಇಲ್ದವು ಇಲ್ಲವೇ ನಮ್ಮ ರೈತರ ಮನೇಲಿ.
ಹ್ಞೂ ಹ್ಞೂ ಹಾಂ ಹ್ಞೂ
ಒಳ್ಳೆ ಸೆಲೆಕ್ಷನ್ ದನ ಎಲ್ಲ ಅಲ್ಲೋಗಿ ಗೊಡ್ಡಾಗೋಯ್ತವೆ ಸರ್.
ಹಾಂ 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 ಹೌದು.
ಅದರಲ್ಲಿ ದನ ಹುಟ್ಟಿದ್ರೆ ಸರ್ ಒಳ್ಳೊಳ್ಳೆ ಕರ ಹುಟ್ಟುತ್ತವೆ, ಇವತ್ತಿಗೂ ಹುಟ್ಟುತ್ತವೆ ಸರ್.
ಇನ್ನೂ ಒಳ್ಳೊಳ್ಳೆ ಅಭಿವೃದ್ಧಿಯಾಗಿ ಒಳ್ಳೊಳ್ಳೆ ಕರುಗಳು ಸರ್.
ನಾನು ಕಂಡಂತ ಸತ್ಯ ಒಂದು ಹಳ್ಳಿ ಭಾಷೆಯಲ್ಲಿ ಹೇಳ್ತಾರೆ, ದನಿಂತಿಕ ಒಲ್ದಿಲ್ಲ.
ಹ್ಞೂ ಹ್ಞೂ ಹಾಂ
ಯಾಕೆ ಅಂದ್ರೆ ಇದು ಸತ್ಯದ ಒಂದು ಮಾತು, ಯಾವ ಪುಣ್ಯಾತ್ಮ ಹೇಳೋನ ಈ ಮಾತು, ಅದನ್ನ ನಾವೆಲ್ಲ ರಿಪೀಟ್ ಮಾಡ್ತಾ ಇದೀವಿ.
ಹ್ಞೂ ಹ್ಞೂ ಹ್ಞೂ
ದನಿತಿಕ ಒಲ್ದಿಲ್ಲ ಅಂದ್ರೆ ನನಗೆ ಬುದ್ಧಿ ಬಂದಾಗ್ಲಿಂದ ನೋಡ್ತಾನೆ ಇದ್ದೀನಿ, ದನ ಹುಟ್ಟಾನೇವೆ ಸಾಯ್ತಾನೇವೆ ಒಳ್ಳೊಳ್ಳೆ ದನ.
ಹೌದು.
ಬಟ್ ಏನು ಅಂತ ಅಂದ್ರೆ ದನಿಗೆ ಆತರ ಪಟ್ಟು ಜೀವನ ಹಾಳು ಮಾಡ್ಕೋಬಾರ್ದು.
ಹ್ಞೂ ಹ್ಞೂ ನಿಜ.
ಅದ್ರಲ್ಲಿ ನಾನು ಒಬ್ಬ ನಾನು ಒಬ್ಬ ಸರ್.
ತಾಳ್ಮೆ ಇರಬೇಕು.
ಅದರಲ್ಲಿ ಬಸವಣ್ಣ ನಾನು ಅಂತ ಮೆರೆಸಬಾರ್ದು, ನಾನು ಅಂತ ಬಸವಣ್ಣನ ಮುಂದೆ ಮಡಿಕೊಂಡು ಮೆರಿಬಾರ್ದು.
ಹ್ಞೂ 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 ಹಾಂ
ಬಸವಣ್ಣನೇ ಮೆರೆಸ್ತಾನೆ ನಮ್ಮನ್ನ ಒಂದಲ್ಲ ಒಂದಿನ.
ಹ್ಞೂ ಹ್ಞೂ
ಇಲ್ಲಿ ಎದೆಯಲ್ಲಿ ನಿಜ ನಿಯತ್ ಮಡಿಕೊಂಡು ಬದುಕಬೇಕು.
ನಿಜ. ಹ್ಞೂ ಹ್ಞೂ ಹೌದು
ಏನು ಹೇಳಿ, ಕೆಲವ್ರು ದುಡ್ಡಿಗಾಗಿ ಆಸೆಗೋಸ್ಕರ ಇಲ್ದವೆಲ್ಲ ಮಾಡ್ತಾರೆ.
ಹೌದು.
ಅವೆಲ್ಲ ಹೇಳ್ಬಾರ್ದು ಸರ್. ಕೆಲವು ನಮ್ಮ ರೈತರಲ್ಲೂ ಕೆಲವೊಂದು ವ್ಯಕ್ತಿಗಳು ಬೆಳ್ಳೆ ಎಣಿಕೆ ಅಷ್ಟು ಭಾರಿ ಮೋಸ ಅದೇ ನಾನು ಕಂಡಿದ್ದೀನಿ ಸರ್.
ಹ್ಞೂ ಅದು ಸಾಮಾನ್ಯ ಬಿಡಿ ಸರ್, ಏನು ಮಾಡೋಕ್ಕಾಗಲ್ಲ ಕೆಲವರು.
ಏನೇ ಮಾಡಲಿ ಹೊಸಬ್ರು ಹುಟ್ಟಾಕ್ಬೇಕ್ರಿ.
ಹ್ಞೂ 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 ನಿಜ.
ಈಗ ನಮ್ಮ ತಾತ ಇದ್ದಿದ್ ಕೆಲವೇ ನಮ್ಮ ಅಪ್ಪದಿರು ಹುಟ್ಟಿರೋದು, ನಮ್ಮ ಅಪ್ಪದಿರು ಇರೋದು ಕೆಲವೇ ನಾವು ಹುಟ್ಟಿರೋದು.
ಹ್ಞೂ ಹ್ಞೂ ಹೌದು.
ಹಂಗೆ ಹೊಸಬ್ರು ಹುಟ್ಟಾಕ್ಬೇಕ್ರಿ.
ಹ್ಞೂ ಹ್ಞೂ
ದನಿನಲ್ಲಿ ಬಸವಣ್ಣನಲ್ಲಿ ನಾಲ್ಕಾರು ಜನ ಸುತ್ತಮುತ್ತ ಪರಿಸರ ಬೆಳಿಬೇಕು.
ಹೌದು.
ಏ ಎಂತವನ ಹತ್ರ ದನ ತನ್ನಪ್ಪ, ಪರವಾಗಿಲ್ಲ, ಹತ್ತು ರೂಪಾಯಿ ಲಾಭ ಸಿಕ್ತು ನಮಗೆ, ಓದೋ ಒಂದು ಸ್ನೇಹ ವಿಶ್ವಾಸ ಪ್ರೀತಿ, ಸುತ್ತಮುತ್ತ ನಮ್ಗೊಂದು ಬೆಲೆ ಸಿಗ್ತಾ ಇದೆ ಅನ್ನೋ ಮಟ್ಟದಲ್ಲಿ ಬೆಳಿಬೇಕು ಸರ್, ಬೆಳೆಸ್ಬೇಕು ಎಲ್ರಿಗೂ.
ಹ್ಞೂ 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 ಓಕೆ. ಹ್ಞೂ ನಿಜ
ಅದನ್ನ ಕಂಡುಬಿಟ್ಟು ನಿನಗೆ ಕಂಡ್ರೆ ನನಗಾಗಲ್ಲ ಬಂದ್ಬಿಟ್ಟೆ ಅಂದ್ಬಿಟ್ಟು ನಿನ್ ಒಂದೇ ಸಮ ನುಣ್ಣಗೆ ಜುಟ್ಟು ಜನವರ ಕುಯ್ಕೊಳ್ಳೋದಲ್ಲ ಬಸವಣ್ಣನಲ್ಲಿ.
ನಿಜ. ಒಬ್ಬರಿಂದ ಮನೆಗೆ ಹೋಗ್ತಾ ಅಥವಾ ಬೆಳೆ ಬೆಳಿಬೇಕದು ಚೆನ್ನಾಗಿ.
ಹಾಂ, ಅದೆಲ್ಲೋ ಹೊಲ್ಟೈತದೆ ಸರ್. ನಾನು ಕಂಡಂಥ ಸತ್ಯ, ನಾನು ನೋಡಿದಂಥ ಮಾತು ಅದೆಲ್ಲೋ ಹೊಲ್ಟೈತದೆ.
ಹ್ಞೂ ಹ್ಞೂ
ಅವೆಲ್ಲ ಹೇಳ್ಬಾರ್ದು. ಯಾರ ಬಗ್ಗೆನೂ ನಾವು ಏನೋ ಹೆಸರೆತ್ತಿ ನಾನು ಮಾತಾಡೋಕೆ ಇಷ್ಟ ಇಲ್ಲ.
ಹಾಂ ಸರ್.
ಬಟ್ಟು ನಾವು ಏನೇನು ಮಾಡಿರ್ತೀವಿ ಬಸವಣ್ಣನ ಕಾಲ್ಧೂಳಲ್ಲಿ ಎಲ್ಲ ಹೊಲ್ಟೈತದೆ ಅವ್ರ ಮನೇಲಿ.
ಹಾಂ ಹ್ಞೂ ಹ್ಞೂ ಸರ್, ನಿಮ್ಮನೇಲಿ ಹೈಯೆಸ್ಟ್ ಅಂದರೆ ಒಂದು ಟೈಮ್ಗೆ ನಾಟಿ ಹಸು ಎಷ್ಟು ಲೀಟ್ರ್ ಹಾಲು ಕೊಟ್ಟಿದ್ದು ಸರ್?
ಸರ್, ನಾನು ಸುಳ್ಳೆಲ್ಲ ಹೇಳಲ್ಲ, ನಾವು ಅಂಥ ಪೋಷಕಣೆ ಮಾಡಲ್ಲ, ನಾವು ಇಲ್ದವೆಲ್ಲ ಡೌ ಮಾತುಗಳು ಅವೆಲ್ಲ ಆಡಲ್ಲ.
ಹಾಂ, ಒಂದೂವರೆ ಲೀಟ್ರ್ ಬಂದಿದೆ ಒಂದು ಟೈಮ್ಗೆ?
ಕೇಳಿ, ಪ್ಯೂರ್ ಹಳ್ಳಿಕಾರ್ ಹಸುಗಳು, ಪ್ಯೂರ್ ಹಳ್ಳಿಕಾರ್ ಹಸುಗಳು ಎರಡು ಲೀಟ್ರು ಅದೇ ಹೆವಿ ಅನ್ಕೊಳ್ರಿ, ದೇಹ ತಕ್ಕನಾಗ ಕೊಡ್ತವೆ ಒಂದ್ಸಲಿಗೆ, ಒನ್ ಟೈಮಿಗೆ.
ಹ್ಞೂ ಹ್ಞೂ ಒಂದು ಸಲಿಗೆ. ಹಾಂ ಹಾಂ
ಅದೇ ಅಮೃತ್ ಮಾಲ್ದನ ಅಮೃತ್ ಮಾಲ್ದನ ಮೂರು ಕೊಡ್ತವೆ, ನಾಲ್ಕು ಕೊಡ್ತವೆ, ಐದು ಲೀಟ್ರ್ ಕರ್ದೀವಿ ನಾವು ಕೇಳಿದೀವಿ.
ಹಾಂ ಹ್ಞೂ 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 ಹೌದು ಹೌದು.
ಅವು ಚರ್ಮ ದಪ್ಪ, ದೇಹ ತೂಕ ಇರ್ತವೆ. ತಿಗಡು ಮಂದ ಇರೋ ದನ ಎಲ್ಲಾನು ಸರ್ ಸ್ವಲ್ಪ ಹಾಲು ಕರಿತವೆ.
ಹ್ಞೂ
ನಮ್ಮ ಪ್ಯೂರು ಹಳ್ಳಿಕಾರ್ ದನ ಅಂದರೆ ಸರ್ ಸರ್ ಸಾಕೋರು ಮೊದ್ಲಿಗೆ, ಈಗಲೂ ಸಾಕ್ತಾರೆ, ಇಲ್ಲ ಅಂದಲ್ಲ, ಅವ್ರವ್ರ ಅಭಿರುಚಿ ಅದು
ಸರ್, ನಮ್ಮ ಬೆಂಗಳೂರು ಭಾಗಕ್ಕಾಗಲ್ವಾ ಅಮೃತ್ ಮಹಲ್? ಬೆಂಗಳೂರು ಭಾಗದಲ್ಲಿ ಯಾರು ಸಾಕಲ್ವಾ? ಹಾಂ ಹಾಂ ಅದ್ರ ವಿಶೇಷತೆ ಹೇಳಿ ಸರ್, ಅದ್ರ ವಿಶೇಷತೆ ಹೇಳಿ ಸರ್ ಅಮೃತ್ ಮಹಲ್ ಬಗ್ಗೆ.
ಸರ್. ಅಮೃತ ಮಾಲ ಅದಲ್ಲ, ಅದು ಗಟ್ಟಿ ದನನೇ, ಬಟ್ಟು ಜಾತಿ ನೀತಿ ಕಮ್ಮಿ ಅದು.
ಹಾಂ ಹ್ಞೂ ಓಕೆ.
ಚರ್ಮ ಚಕ್ಳ ಮಂದ, ತೌಡ್ದಲೆ ಇಮ್ಡದಲ್ಲೇ ದನ ಅದು.
ಹ್ಞೂ ಬಟ್ ಹಾಂ
ಆಮೇಲೆ ಅಂಥ ರೂ ರೂಪ ತೋರಲ್ಲ ಅದು, ಲಕ್ಷಣ ತೋರಲ್ಲ ಹಸು ಸರ್.
ರೂಪ ಇಲ್ಲ, ಸ್ವಲ್ಪ ತುಂಡ ದನ. ಹ್ಞೂ ಹ್ಞೂ ಹ್ಞೂ
ಏನೇ ಹೇಳಿ, ನಮ್ಮ ಹಳ್ಳಿಕಾರ್ ತಳಿ ಬಗ್ಗೆ, ನಮ್ಮ ನಾಟಿ ಹಸು ಇದೆಯಲ್ಲ ಪ್ಯೂರ್ ಹಳ್ಳಿಕಾರು, ಈ ಹಸುಗಳು ಮುಂದೆ ಯಾವ್ಯಾವು ಅಲ್ಲ, ಯಾವ್ಯಾವು ಅಲ್ಲ ಭೂಮಿ ಮೇಲೆ.
ಹೌದು. ಹ್ಞೂ ಹ್ಞೂ ಓಕೆ. ನಿಜ. ಹ್ಞೂ.
ಹ್ಮ್.